ನಮಸ್ಕಾರ, ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಇಂದ ನಾವು ಫಿಶ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಸೊ ಜೊತೆಗೆ ಆ, ನಾವು ಕಲಾ ಎಲ್ಲ ಕರ್ನಾಟಕ ಭಾಗದಲ್ಲಿ ಕೊಡ್ತಾ ಬರ್ತಾ ಇದ್ದೀವಿ ನಮ್ಮ ಗೊಬ್ಬರನ. ಇಲ್ಲಿ ನಮ್ಮ ಕಲಾದಗಿ ತೋಟಗಾರಿಕೆ ರೈತ ಉತ್ಪಾದಕ ಕಂಪ್ನಿಯಿಂದ ಇವತ್ತು ಒಬ್ಬರ ರೈತರು ಬಳಕೆ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನೀಲಪ್ಪ ಅಂತಾರೆ.
ಇದು ಯಾವ ಊರು?
ಗೋವಿನಕೊಪ್ಪ.
ಓಕೆ, ಯಾವ ತಾಲೂಕ್ ಬರುತ್ತೆ? ಯಾವ ಡಿಸ್ಟ್ರಿಕ್ಟ್?
ತಾಜಿ ಬಾಗಲಕೋಟೆ ರೀ, ಜಿಲ್ಲಾ ತಾಲೂಕು ಬಾಗಲಕೋಟೆ ರೀ.
ಹಾ ಹಾ ಜಿಲ್ಲೆ ತಾ- ಮತ್ತೆ ತಾಲೂಕು ಬಾಗಲಕೋಟೆ ಇದೆ.
ಹ್ಞೂ ಬ ಹ್ಞೂ ರೀ.
ಓಕೆ, ನೀವು ಯಾವ ಬೆಳೆಗೆ ನಮ್ ಗೊಬ್ಬರ ಬಳಸಿದ್ರಿ?
ಈ ಸಪೋಟ ರೀ. ಹ್ಞೂ ರೀ.
ಸಪೋಟಾಗ ಹಾಕಿದ್ರಿ. ಎಷ್ಟು ಗಿಡ ಇದೆ ನಿಮ್ದು ಸಪೋಟ?
ಇವು ಐವತ್ತು ಅದಾವೆ ರೀ.
ಐವತ್ತಿದೆ. ಒಂದು ಗಿಡಕ್ಕೆ ಎಷ್ಟು ಕೊಟ್ರಿ?
ಎರಡು ಕೆ ಜಿ ಹಾಕಿವಿ ರೀ.
ಎರಡು ಕೆ ಜಿ ಕೊಟ್ಟಿದ್ದೀರಾ.
ಹ್ಞೂ ರೀ.
ಓಕೆ, ಯಾವ್ಯಾವ ಗೊಬ್ಬರ ಕೊಟ್ಟಿದ್ದೀರಾ ನಮ್ದು?
ಇದು ಬೋನ್ವಿಲ್ ಪ್ರೋಮೋ.
ಹ್ಮ್ Prom ಎರಡು ಕೊಟ್ಟಾದ ನಂತರ ಬದಲಾವಣೆ ಏನ್ ಗಮನಿಸಿದ್ರಿ, ವ್ಯತ್ಯಾಸ?
ಈಗ ಒಂದಿಟ್ಟು ಸೈಜು ಅನ್ಸೈತೆ ರೀ, ಒಂದು ಹೆಚ್ಚಿಗೆ ಬಂದಂಗೆ ಐತೆ ಮಾಲ.
ಹ್ಮ್ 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 ಬ- ಇದು ಸಪೋಟ ಹೆಚ್ಚಿಗೆ ಬಿಟ್ಟಿದೆ.
ಇಳುವರಿ ಹೆಚ್ಚಿಗೆ ಇದೆ, ಸೈಜು ಬಂದಿದೆ, ಕಲರ ಸೈಜ್.
ಹಾ ಹಾ ಸೈಜು ಬಂದಿದೆ, ಕಲರು ಸೈಜು ಬಂದಿದೆ.
ಹ್ಞೂ
ಓಕೆ, ಇದು ಬೇರೆ ರೈತರಿಗೂ ನೀವು ಇದೇ ರೀತಿ ಹೇಳಿ.
ಹ್ಞೂ
ಜೊತೆಗೆ ನೀವು ಇದು ಮೊದಲು ಬಳಸ್ತಾ ಇದ್ದಂತಹ ಗೊಬ್ಬರದಿಂದ ಏನು ಆ, ಬಳಸ್ತಾ ಇದ್ರಿ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಕಂಡ್ಕೊಂಡಿದ್ದೀರಾ?
ಹ್ಞೂ ಹ್ಞೂ ಸ್ವಲ್ಪ ವ್ಯತ್ಯಾಸ ಅನ್ಸೈತೆ.
ವ್ಯತ್ಯಾಸ ಅನ್ಸಿದೆ.
ಹ್ಞೂ
ಓಕೆ, ಮೊದ್ಲೇನ್ ಗೊಬ್ಬರ ಬಳಸ್ತಾ ಇದ್ರಿ ನೀವು?
ಈಗ ಮೊದಲು ಅವು ಡಿ ಎ ಪಿ ಹದಿನೈದು ಹದಿನೈದು ಅವನ್ನ ಹಾಕ್ತಿದ್ದೆ.
ಹ್ಮ್ ಹ್ಮ್ ಕೆಮಿಕಲ್ ಗೊಬ್ಬರ ಬಳಸ್ತಾ ಇದ್ರಿ.
ಹಾಂ ಕೆಮ್ಮು.
ಅದಾದ ನಂತರ ಇವಾಗ ನಮ್ ಗೊಬ್ಬರ ಮೀನಿನ ಗೊಬ್ಬರ ಬಳಸಿದ್ದೀರಾ.
ಹಾಂ ಹ್ಞೂ
ಅದೇ ಅದಕ್ಕಿಂತ ಹೆಚ್ಚಾಗಿನೇ ನಿಮ್ಗೆ ರಿಸಲ್ಟ್ ಕೊಟ್ಟಿದೆ, ವಿ- ವ್ಯತ್ಯಾಸ ಕಾಣಿಸಿದೆ ನಿಮ್ಗೆ.
ಹಾಂ ರೇಟ್. ಹಾಂ, ವ್ಯತ್ಯಾಸ ಅನ್ಸೈತೆ.
ಓಕೆ, ಇದನ್ನೇ ಬಳಸ್ತಾ ಹೋಗಿ ಮೀನಿನ ಗೊಬ್ಬರನೇ. ಹಾಗೆ ಬೇರೆ ರೈತರಿಗೂ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹ್ಞೂ.
ಆ ಪ್ರೀತಿಯ ರೈತ ಬಾಂಧವರೇ, ಹೆ- ನಾವು ಹೇಳೋದೇನಂದ್ರೆ ನೀವು ಕರ್ನಾಟಕದಲ್ಲಿ ಎಲ್ಲಾ ಬೆಳೆಗೂ ಇದನ್ನ ಬಳಕೆ ಮಾಡ್ಕೋಬಹುದು. ಯಾರೆಲ್ಲ ಬಳಸಿದ್ದಾರೆ ರೈತರು ಖುಷಿಯಿಂದ ಹೇಳ್ತಾರೆ, ಅವ್ರಿಗೆ ವ್ಯತ್ಯಾಸ ಕಾಣಿಸಿದೆ. ಅಂದ್ರೆ ಇಲ್ಲಿ ಗಮನಿಸ್ಬೇಕಾದದ್ದೇನಂದ್ರೆ ಅವ್ರಿಗೆ ಇಷ್ಟು ವರ್ಷ ಕೆಮಿಕಲ್ ಗೊಬ್ಬರನ ಹಾಕ್ತಾ ಇದ್ರು. ಆ ಗೊಬ್ಬರ ಹಾಕಿದಕ್ಕಿನ್ನ ಈ ಮೀನಿನ ಗೊಬ್ಬರ ಹಾಕಿದ್ರು. ಅವ್ರು ಮಿಕ್ಸು ಮಾಡಿ ಹಾಕಿಲ್ಲ, ಡೈರೆಕ್ಟ್ ಆಗಿ ಎರಡೆರಡು ಕೆಜಿ ಒಂದೊಂದು ಗಿಡಕ್ಕೆ ಮೀನಿನ ಗೊಬ್ಬರ ಕೊಟ್ಟಿದ್ದಾರೆ. ಕೊಟ್ಟಾದ ನಂತರ ಅದಕ್ಕಿಂತ ಹೆಚ್ಚಿದಾಗಿ ಅವರು ಫಲ ಇಳುವರಿಯನ್ನ ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನೀವು ಬಳಸ್ಕೊಳ್ಳಿ ಮೀನಿನ ಗೊಬ್ಬರನ. ಹಾಗೆ ನಮ್ಮ ಈ ಬಾಗಲಕೋಟೆ ತಾಲೂಕು ಅಲ್ಲಿ ಏನ್ ಕಲಾದಗಿ ಏರಿಯಾ ಇದೆ ಸುತ್ತಮುತ್ತ ಊರುಗಳಲ್ಲಿ ಇಲ್ಲಿ ರವಿ ಅಂತ ಇದ್ದಾರೆ ನಮ್ಮ ಸ್ಟಾಫು, ನೀವು ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಇವ್ರ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ನಂಬರ್ ಮತ್ತು ಇವ್ರ ನಂಬರ್ ಎರಡೂ ಇರುತ್ತೆ. ನೀವು ಈ ನಾಲ್ಕು ಐದು ಗೊಬ್ಬರ ನಮ್ದು D A P, N P K, potash, fish meal, bone meal ಬರುತ್ತೆ ವಿಶ್ರುತದ್ದು. ಕಲಾದಗಿಲ್ ಸಿಗುತ್ತೆ ನಿಯರು, ಅದ್ ಬಿಟ್ರೆ ಬಾದಾಮಿಯಲ್ಲಿ ಸಿಗುತ್ತೆ. ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದು ಮಾಹಿತಿ ನಾವು ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಎಲ್ಲರೂ ಬಳಕೆ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಪಡ್ಕೊಳ್ಳಿ. ಆ, ಅದೇ ರೀತಿ ಆ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ತೀನಿ. ಧನ್ಯವಾದ.